ಅಚ್ಚಾ, ಅದ್ರ ಬಗ್ಗೆ ನಾವು ನಿರಂತರವಾಗಿ ಚೆಕಿಂಗ್ಸ್ ಮಾಡ್ತಾ ಇದ್ದೀವಿ. We are checking all of these places. ನೀವೇನು ಹೇಳ್ತಾ ಇದ್ದೀರಲ್ಲ ಪಾರ್ಲರ್ಸ್, ಅದನ್ನ ನಾವು ಫೀಮೇಲ್ ಸ್ಟಾಫ್ ಅನ್ನ ಕಳಿಸ್ಕೊಟ್ಬಿಟ್ಟು ರ್ಯಾಂಡಮ್ ಆಗಿ ಚೆಕಿಂಗ್ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ನಾವು ನಮ್ಮ ಏನು ಇಲ್ಲಿ ಮಹಿಳಾ ಆಯೋಗದ ಮೆಂಬರ್ಸ್ ಇದ್ದಾರೆ, ಅವ್ರನ್ನೂ ಕೂಡ ಜೊತೆಗೆ ಕರ್ಕೊಂಡು ಹೋಗ್ಬಿಟ್ಟು ಇದು ಚೆಕಿಂಗ್ ಮಾಡಿಸೋ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಸೊ ನಮಗೆ anywhere where we have found evidence, we will definitely book cases against.
ಅವರು ನಮ್ಮನ್ನೇ ಫೋರ್ಸಬಲಿ ಮಾಡಿದ್ರು ಅಂತ.
ಅಲ್ಲ, ಅದನ್ನ what happens, we will need, ನಾವು ರೇಡ್ ಹೋದಾಗ ನಮಗೆ ಆ ಟೈಮಲ್ಲಿ we'll have to find evidence when we do a raid. ನಾವು ಆನ್ ಏನಾದರೂ ಹಿಂದೆ ಇರೋ ಎವಿಡೆನ್ಸ್ ಅನ್ನ ನಾವು ಆ ಮೂಲಕ FIR ಮಾಡ್ಕೊಳೋದಕ್ಕೆ ಈ ಕೇಸಲ್ಲಿ ಬರೋದಿಲ್ಲ. ಅದನ್ನ ನಾವು ಎನ್ಕ್ವೈರಿ ಮಾಡ್ಬೋದು. But that is why we are doing frequent checks in the entire city. ನಿಮ್ ಏನು ಸಿಟಿ ಬಗ್ಗೆ, ಇದ್ರ ಬಗ್ಗೆ ನಮಗೂ ಒಂದು ಮನವಿಯನ್ನು ಕೊಟ್ಟಿದ್ರು. ಸೊ ನಾವು ಕೇವಲ ನಮ್ಮೊಬ್ಬರನ್ನೇ ತಗೊಂಡಾರ್ದಲ್ಲೇ we are taking ನಮ್ಮ ಮಹಿಳಾ ಆಯೋಗದ ಮೆಂಬರ್ಸ್ ಇದ್ದಾರೆ, ಅವ್ರನ್ನ ಕರ್ಕೊಂಡು ಹೋಗ್ತಾ ಇದ್ದೀವಿ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯವ್ರದ್ದು CPOಗಳಿದ್ದಾರೆ, ಅವ್ರನ್ನೂ ಕೂಡ ಕರ್ಕೊಂಡು ಹೋಗ್ತಾ ಇದ್ದೀವಿ. If we find anything, I will definitely give you a press note. ಅದರಲ್ಲಿ ಏನಿದೆ ಅಂತ ಡೀಟೇಲ್ಸ್ ನಿಮಗೆ ಕೊಡೋ ವ್ಯವಸ್ಥೆ ಮಾಡ್ತೀವಿ. ಲಿಗ್ಯಾಲಿಟಿ ಬಗ್ಗೆ ಇವಾಗ ನಾವು ಹೋದಾಗ we have not found anything illegal. ಅವರು ಪರ್ಮಿಷನ್ ತಗೊಂಡೆ ಮಾಡಿದ್ದಾರೆ ಅಂತ ಹೇಳಿದ್ರೆ ನಗರಸಭೆಗೆ ಅದು ಡೀಟೇಲ್ಸ್ ಕೇಳಿದ್ದೀವಿ. ನಗರಸಭೆ ಕಡೆಯಿಂದ ಆ ಡೀಟೇಲ್ಸ್ ಬಂದ ಮೇಲೆ then we will be able to act according. ಅಲ್ಲ, again, so all of this has to be verified with ನಗರಸಭೆ. ಅವ್ರ ನಗರಸಭೆಯವರಿಗೆ ಡೀಟೇಲ್ಸ್ ನಾವು ರೈಟಿಂಗಲ್ಲಿ ಕೇಳಿದ್ದೀವಿ. ಅವ್ರು ಕೊಟ್ಟಾದ್ಮೇಲೆ ಯಾವ under what provisions they have given ಅದನ್ನ ಚೆಕ್ ಮಾಡಿ, again they will have to look at the legality. We will assist them in that. And but periodic checks are our duty. ನಾವು ಮೊನ್ನೆ ಲಾಡ್ಜ್ ಚೆಕಿಂಗು ಅದೇ ಥರ ಮಾಡ್ತಾ ಇದ್ದೀವಿ, ಇದ್ರ ಚೆಕಿಂಗು ಅದೇ ಥರ ಮಾಡ್ತಾ ಇದ್ದೀವಿ. All of it is going on periodically. Any time it is found that they are violating law, we will definitely book cases against them.
ಮನೆ ಕಳ್ಳತನ ಪ್ರಕರಣಗಳು ಹೆಚ್ಚಾಗ್ತಿರೋದು ಅಂದ್ರೆ ಬೇರೆ ಬೇರೆ ರಾಜ್ಯದಿಂದ.